ಈಗ ಇವರು ಶಾಸಕ ಆಗ ಶಾಸಕರಾಗೋದು ಏನು ಉದ್ದೇಶಕ್ಕೆ? ಒಬ್ಬ ದೊಡ್ಡ ಮೇಸ್ತ್ರಿ ನಮಗೆ ಅವರು. ಕಾರ್ಪೊರೇಟ್ ಒಬ್ಬ ಕಾರ್ಪೊರೇಷನಲ್ಲಿ ಒಬ್ಬ ಈ ಮೇಸ್ತ್ರಿ ಇರ್ತಾನೆ ನೋಡಿ ಕಾರ್ಪೊರೇಷನಲ್ಲಿ, ಆ ವ್ಯಕ್ತಿ ಮಾಡ್ದೋದ್ ಕೆಲಸ ಕಾರ್ಪೊರೇಟರ್ ಮಾಡಲಿ ಅಂದ್ಬಿಟ್ಟು ಅವ್ರನ್ನ ಗೆಲ್ಲಿಸ್ತೀವಿ. ಎರಡನೇದಾಗಿ ಎಮ್ ಎಲ್ ಎನ್ ಕಲಿಸ್ ಗೆಲ್ಲಿಸ್ತೀವಿ. ಎಮ್ ಎಲ್ ಎ ಒಬ್ಬ ದೊಡ್ಡ ಮೇಸ್ತ್ರಿ ನಮಗೆ. ರಾಜ್ಯ ಜನತೆಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಮೇಸ್ತ್ರಿ ಮೇಸ್ತ್ರಿ ಆದವ್ರು ಏನು ಕೆಲಸ ಮಾಡಬೇಕು ಆ ಕೆಲಸ ಮಾಡಬೇಕು ಹೊರತು ಇಡೀ ಜನಗಳ ಬಗ್ಗೆ ಎಲ್ಲ ಮಾತಾಡೋದು, ಟೀಕ್ಸ್ ಅಂಥದ್ದು, ಕೇವಲ ಕಾಣೋದು, ಎಲ್ಲರೂ ಕೂಡ ಹತೋಟಿಗೆ ಮಡಿಕೊಳ್ಳೋಂಥದ್ದು, ಇಂಥ ಕೆಲಸ ಮಾಡಬಾರ್ದು. ಆ ಮುನಿರತ್ನ ಒಬ್ಬ ಶಾಸಕ, ಒಬ್ಬ ಅವಿವೇಕಿ, ಇಂಥ ಕೆಲಸ ಮಾಡಿದ್ದಾನೆ. ಏನಂತ ತಿಳ್ಕೊಂಡಿದ್ದಾನೆ ಅವನು? ನಮ್ಮ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡೋದು ಅವರು, ನಮ್ಮ ಹೆಸ್ರು ಹೇಳ್ಕೊಂಡು ಓಟ್ ಹಾಕ್ಸ್ಕೊಳ್ಳೋರು ಅವರು. ಇವತ್ತೊಂದು ದಿನ ನಮ್ಮ ದಲಿತ ಜನಾಂಗ ಅವ್ರಿಗೆ ಕೇವಲ ಆಗದೆ. ದಯವಿಟ್ಟು ಇದನ್ನು ಖಂಡಿಸಬೇಕು ನಮ್ಮ ಮಾಧ್ಯಮದವರು. ನಮ್ಮ ಉದ್ದೇಶ ಏನು ಗೊತ್ತೇ? ಅವನು ಸಂವಿಧಾನ ಹಾದಿಯಲ್ಲಿ ಒಬ್ಬ ಶಾಸಕನಾಗಿ ಒಂದು ಕೆಲಸ ಮಾಡ್ತಾಯಿದ್ದಾನೆ, ಆ ಕೆಲಸನ ನಿಭಾಯಿಸಬೇಕು. ಪ್ರತಿಯೊಬ್ಬ ಪ್ರಜೆಗಳು, ಪ್ರತಿಯೊಬ್ಬ ಜನತೆಗಳು ಕೆಲಸ ಮಾ ಅವರ ಸೇವೆ ಮಾಡೋಕ್ಕೆ ಒಬ್ಬನ್ನ ನಾವು ಶಾಸಕನಾಗಿ ನಿಲ್ ನಿಂಬಿಸಿರ್ತೀವಿ. ಆ ಕೆಲಸ ಅವನು ಮಾಡಬೇಕು. ಅದು ಬಿಟ್ಬಿಟ್ಟು ಈ ಥರ ತರ್ಡ್ ಕ್ಲಾಸ್ ಕೆಲಸ ಮಾತಾಡ್ಕೊಂಡು ಅವ್ನು ನೀನು ಅವ್ನ ಮನೆ ಗುಲಾಮ್ದಿರ, ಏಯ್ ನಮ್ಮ ಮನೆ ಗುಲಾಮ ನೀನು, ನನ್ನ ಮನೆ ನಾನು ಕಾಲು ಸೇವೆ ಮಾಡೋಕ್ಕೆ ನಿನ್ನ ನಾನು ಆಯ್ಕೆ ಮಾಡ್ಕೊಂಡಿರೋದು. ಅದು ಬಿಟ್ಬಿಟ್ಟು ನೀನು ಇಷ್ಟು ಬಂದಂಗೆಲ್ಲ ಮಾತಾಡೋದು ಮಟ್ಟದು ಹುಷಾರ್. ದಲಿತ ಜನಾಂಗ ಏನಂತ ತಿಳ್ಕೊಂಡಿದೆ? ಸಂವಿಧಾನ ಹಾದಿಲಿ ನೀನು ನಡೀತಿರೋದು, ನೀನು ಒಂದು ತುತ್ತು ಅನ್ನ ಉಣ್ತಿರೋದು, ಬೆಳಗಿನ ಜಾವ ಎದ್ದ ಮೇಲೆ ನೀನು ಮನೆ ಕೆಳಗಂಟು ಕಾನೂನು ವ್ಯವಸ್ಥೆಯಲ್ಲಿ ನೀನು ಬದುಕ್ತಿರೋದು. ರ್ಯಾಸ್ಕಲ್, ನೀನು ಈ ರೀತಿ ಎಲ್ಲ ಮಾತಾಡೋದು ತಪ್ಪು. ಇನ್ನು ಮೇಲೆ ಇನ್ನು ಮುಂದೆ ಈ ರೀತಿ ನಡೆಯಂಥವ್ರಿಗೆ ಪ್ರತಿಯೊಬ್ಬರಿಗೂ ಶಿಕ್ಷೆ ನಡಿ ನಡಿಬೇಕು. ನಮ್ಮ ಭಾರತ್ ಭೀಮೆ ಸೇನೆ ಏನು ಕೈ ಕಟ್ಟೆ ಕಟ್ಟು ಕೈ ಕಟ್ಟೆ ಹಾಕೊಂಡು ಕುಂತಿಲ್ಲ. ನಾವು ಕೆಲಸ ಮಾಡ್ತೀವಿ. ಯಾವ್ಯಾವ ಅಧಿಕಾರಿಗಳು ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ, ಯಾವ್ಯಾವ ಎಮ್ ಎಲ್ ಎ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ, ಇವೆಲ್ಲನೂ ನಾವು ಮುಂದಿನ ದಿನಗಳಲ್ಲಿ ಕೆಲಸ ತಗೋತೀವಿ. ನಮ್ಮ ಸಾಹೇಬರು, ದಿನೇಶ್ ಸಾಹೇಬರು, ಯುವಕರು, ಭಾರಿ ಶಕ್ತಿವಂತರು, ನಿಮ್ಮೆಲ್ಲರನ್ನು ಅಟ್ಟ ಹಾಕಕ್ಕೆ ನಿಂತವ್ರವರು. ನೀವು ಇನ್ನು ಮುಂದೆ ಹುಷಾರು. ನಮ್ಮ ಜಾತಿ ಬಗ್ಗೆ ಮಾತಾಡಿದ್ರೆ ಇನ್ನು ಮುಂದೆ ನಾವು ಸುಮ್ಮನೆ ಕುಂತ್ಕೊಳ್ಳೋರಲ್ಲ. ನಿಮ್ಮ ಮನೆಗೆ ಫಸ್ಟು ಎಂಟ್ರಿ ಕೊಡ್ತೀವಿ. ಮಧ್ಯರಾತ್ರಿ ಆಗಲಿ, ಹಗಲು ರಾತ್ರಿ ಆಗಲಿ, ಬೆಳಗ್ಗೆ ಆಗಲಿ, ನಾವು ಬರೋಕ್ಕೆ ನಮ್ಮ ಕೆಲಸವೇ ಅದು. ಮರ್ಯಾದೆಯಿಂದ ಒಬ್ಬ ಶಾಸಕ ಆದಮೇಲೆ ನ್ಯಾಯ ರೀತಿಯಿಂದ ಕೆಲಸ ಮಾಡು. ಅಲ್ಲಿ ಕ್ಷೇತ್ರದ ಜನಕ್ಕೆ ಒಂದು ಒಳ್ಳೇದು ಮಾಡು. ಎಷ್ಟೆಷ್ಟು ಮನೆ ಸುರಿತದೋ, ಎಷ್ಟೆಷ್ಟು ಮನೆ ಮೋರಿ ಕಳ್ಸ ತೊಂದರೆ ಆಗಿದಾವೋ, ನ್ಯಾಯವಾಗಿ ಒಂದು ಮನೆ ಕೊಡ್ಸೋ ಯೋಗ್ಯತೆ ಇಲ್ಲ ರ್ಯಾಸ್ಕಲ್ ನೀನು. ನೀನು ಒಬ್ಬ ನಮ್ಮ ದಲಿತ ಜನಾಂಗಕ್ಕೆ ಬೋಯಕ ನೀನು, ಅವಿವೇಕಿ. ಇನ್ನು ಮುಂದೆ ನೀನು ಹುಷಾರಾಗಿ ಬದುಕು ಬಾಳು. ನನ್ನ ಮಗನೇ, ನಮ್ಮ ಹೆಸ್ರು ಹೇಳ್ಕೊಂಡು ನೀನು ಬದುಕ್ತಾ ಇದೀಯ. ಅದು ಬಿಟ್ಬಿಟ್ಟು ಇನ್ನೊಂದು ಸಲ ನೀನು ದಲಿತ ಜನಾಂಗಕ್ಕೆ ಹೋದ್ರೆ ನಾವು ಸುಮ್ಮನೆ ಇರಲ್ಲ. ಮೂರು ಜಿಲ್ಲೆ ಅಧ್ಯಕ್ಷರು ಅಧ್ಯಕ್ಷರು ಮಾಡಿರೋರು ನಮ್ಮ ಸಾಹೇಬ್ರು, ದಿನೇಶ್ ಸಾಹೇಬ್ರು. ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ.
ನಮ್ಮ ಯಾರಿಗೂ ನಾವು ತಲೆನೂ ಕೆಡಿಸ್ಕೊಳ್ಳೋದು ಇಲ್ಲ, ನಾವು ಯಾರಿಗೂ ಅಡ್ ನಾವು ಕಂಡಮೂ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ ನಾವು, ಅವ್ರ ಪರವಾಗಿ ನಮ್ಮ ಜೀವನ ಮಾಡ್ತೀವಿ. ಮುಂದೆ ಕಾನೂನು ಬಂದುವಾಗ ಕೆಲಸ ಮಾಡ್ತೀವಿ. ಜೈ ಭೀಮ್, ಜೈ ಭಾರತ್.